ಇವತ್ತು ನಮ್ಮ ಹಳ್ಳಿ ಸ್ಟೈಲಲ್ಲಿ ಮೀನು ಸಾರು ಯಾವ ರೀತಿ ಮಾಡೋದಂತ ನೋಡೋಣ. ಎಷ್ಟೋ ವೆರೈಟಿ ಥರ ಸಾರು ಮಾಡಿರ್ತಾರೆ, ಈ ಥರ ಒಂದು ಸಲ ನೀವು ಸಾರು ಟ್ರೈ ಮಾಡಿ ನೋಡಿ. ಚಿಕ್ಕವರಿಂದ ದೊಡ್ಡೋರ್ವರೆಗೂ ತುಂಬ ಇಷ್ಟಪಟ್ಟು ತಿನ್ನೋದು. ಮುದ್ದೆಗೆ, ಅನ್ನಕ್ಕೆ, ಇಡ್ಲಿಗೆ, ದೋಸೆಗೆ ಎಲ್ಲದಕ್ಕೂ ಕಾಂಬಿನೇಷನ್. ಇವಾಗ ಯಾವ ರೀತಿ ಮಾಡೋದಂತ ನೋಡೋಣ ಬನ್ನಿ. ತುಂಬ ಈಸಿ ವೇಲಿ ನಿಮ್ಗೆ ತೋರಿಸ್ಕೊಡ್ತಾ ಇರೋದು. ತುಂಬ ಗಡಿ ಬಿಡಿಯಲ್ಲ, ತುಂಬ ಐಟಮ್ಸ್ ಏನು ಹಾಕೋದಿಲ್ಲ, ಮನೇಲಿರೋ ಐಟಮ್ಸಲ್ಲೇ ಮಾಡೋದು. ಇದು ಬಂದು ಫಿಶ್ ಹಾಕೋದ್ರಿಂದ ಸ್ವಲ್ಪ ಕಡಾಯಿ ಥರ ನೀವು ತಗೊಂಡ್ರೆ ಚೆಂದ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮಾಮೂಲಿ ನಾವು ಸಾಸಿವೆ ಒಗ್ಗರಣೆಗೆ ಏನು ಹಾಕ್ಕೊತೀವೋ ಅದನ್ನು ಹಾಕ್ಕೊಬೇಕು. ಸ್ವಲ್ಪ ಕರಿಬೇವು ಹಾಕ್ಕೊಂಡು ಒಂದು ಗಡ್ಡೆ ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊತಾ ಇದ್ದೀನಿ. ಮತ್ತು ಒಂದು ಗಡ್ಡೆ ಈರುಳ್ಳಿನ ನಾನು ಇಲ್ಲಿ ಜಜ್ಜಿ ಹಾಕ್ಕೊತಾ ಇದ್ದೀನಿ. ಈ ರೀತಿ ಹಾಕೋದ್ರಿಂದ ತುಂಬ ಟೇಸ್ಟು ಇರುತ್ತೆ ಮತ್ತು ತುಂಬ ಸ್ಪೈಸಿಯೂ ಇರುತ್ತೆ. ಯಾವಾಗಲೂ ಈರುಳ್ಳಿನ ಜಜ್ಜಿನೇ ನಾವು ಹಾಕ್ಕೊಬೇಕು. ಆಮೇಲೆ ಚಿಕ್ಕ ಚಿಕ್ಕದಾಗಿ ಟೊಮೆಟೊ ಇದ್ದರೆ ಒಂದು ಮೂರು ಟೊಮೆಟೊ ತೊಗೊಳ್ಳಿ, ದೊಡ್ಡ ಸೈಜ್ ಇದ್ದರೆ ಒಂದು ಎರಡು ಟೊಮೆಟೊ ನೀವು ತೊಗೊಬೋದು. ತೊಗೊಂಬಿಟ್ಟು ಇಲ್ಲಿ ಟೊಮೆಟೊನ ಬಂದು ನಾವು ಮ್ಯಾಶ್ ಆಗೋ ಥರ ನೀಟಾಗಿ ಉಪ್ಪು ಹಾಕಿ ಬೇಯಿಸ್ಕೊಬೇಕು. ತೋರಿಸ್ಕೊಡ್ತಾ ಇದ್ದೀನಿ ಯಾವ ರೀತಿ ಬೇಯಬೇಕಂತ. ಬೆಳ್ಳುಳ್ಳಿ ನೀವು ಜಜ್ಜಿ ಹಾಕೋದ್ರಿಂದ ಈರುಳ್ಳಿನ ನಾವು ಮಿಕ್ಸಿಗೆ ರುಬ್ಬಾರ್ದು, ಕಲ್ಲಲ್ಲೇ ಚೆನ್ನಾಗಿ ಜಜ್ಜಿ ಹಾಕ್ಕೊಬೇಕು. ಅದೊಂದು ಸಪ್ರೇಟ್ ಟೇಸ್ಟ್ ಕೊಡುತ್ತೆ. ನೋಡಿರಿ, ಟೊಮೆಟೊ ತುಂಬ ಸ್ಮ್ಯಾಶ್ ಥರ ಬೆಂದಿದೆ. ಸ್ವಲ್ಪ ಅರಿಶಿನ ಪೌಡರು ಮತ್ತು ಆಚಿ fish Curry masala ಇರುತ್ತಲ್ಲ, ಇದು ಒಂದು ಟೇಬಲ್ ಸ್ಪೂನು ಹಾಕ್ಕೊಂಬಿಟ್ಟು ಸಾಂಬಾರು ಪುಡಿ ಒಂದೂವರೆ ಟೇಬಲ್ ಸ್ಪೂನು ನಾನು ಹಾಕ್ಕೊತಾ ಇದ್ದೀನಿ. ನಿಮ್ಗೆ ಖಾರ ಯಾವ ರೀತಿ ಬೇಕೋ ಅದ್ರ ಮೇಲೆ ಡಿಪೆಂಡಾಗಿ ನೀವು ಮಸಾಲೆ ಹಾಕ್ಕೊಬೋದು. ಹಾಕ್ಕೊಂಬಿಟ್ಟು ಧನಿಯಾ ಪುಡಿ ಒಂದು ಎರಡು ಟೇಬಲ್ ಸ್ಪೂನ್ ಹಾಕ್ಕೊಂಡು ಆ ಮಸಾಲೆ ಎಲ್ಲ ಬಿಡ್ ಎಣ್ಣೆ ಎಲ್ಲ ಬಿಡೋ ಥರ ನಾವು ಸ್ಲಿಮ್ಮಲ್ಲಿ ಗ್ಯಾಸ್ ಉರಿಕೊಂಡು ಮಿಕ್ಸ್ ಮಾಡ್ಕೊಬೇಕು. ನೋಡ್ತಾ ಇದ್ದೀರಲ್ಲ ಯಾವ ಥರ ತಿರುವು ಕೊಡ್ತಾ ಇದ್ದೀನಿ ಅಂತ. ಮೀನಲ್ಲಿ ಬಂದು ಹಾಕಿದ ತಕ್ಷಣವೇ ಆಯಿಲ್ ಅಂಶ ಜಾಸ್ತಿ ಬಿಡುತ್ತೆ, ಆದ್ದರಿಂದ ನೀವು ಜಾಸ್ತಿ ಫಸ್ಟೇ ಎಣ್ಣೆಲ್ಲ ಹಾಕೋಕೆ ಹೋಗಬೇಡಿ. ನಾನು ಎಷ್ಟು ತೋರಿಸ್ತಾ ಇದ್ದೀನೋ ಅಷ್ಟೇ ಹಾಕಿ. ಇದೊಂದು ಐದರಿಂದ ಆರು ಜನ ತಿನ್ಬೋದು ಧಾರಾಳವಾಗಿ. ಆ ಥರ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ತಿಕ್ಕಾಗಿರೋದು ಒಂದು ಲೋಟದಲ್ಲಿ ತೆಂಗಿನಕಾಯಿ ಹಾಲು ತೊಗೊತಾ ಇದ್ದೀನಿ. ತೆಂಗಿನಕಾಯಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಮಿಕ್ಸಿಗೆ ಹಾಕಿ ರುಬ್ಬಿಟ್ಟು ಆ ತೆಂಗಿನ ಹಾಲನ್ನ ಸೋಗಿಸ್ಕೊಂಡು ನಾನು ಹಾಕ್ಕೊತಾ ಇದ್ದೀನಿ. ತೆಂಗಿನ ಹಾಲು ಹಾಕಿದ ತಕ್ಷಣ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಮೂರು ನಿಮಿಷ ಬಂದು ನಾವು ಕುದಿಸ್ಕೊಬೇಕು. ಈ ರೀತಿ ಕುದಿಸ್ಕೊಳ್ಳೋದ್ರಿಂದ ಕ್ರೀಮಿಯಾಗಿರುತ್ತೆ ಮತ್ತು ತುಂಬ ನೀರು ನೀರು ಇಲ್ದರೆ ಸಾರು ಎಲ್ಲದಕ್ಕೂ ಕಾಂಬಿನೇಷನ್ ಥರ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ನೀವು ನೋಡ್ತಾ ಇರ್ಬೋದು ಮೂರು ನಿಮಿಷ ಆದಮೇಲೆ ಯಾವ ಥರ ತಿಕ್ನೆಸ್ಗೆ ಬಂದಿದೆ ಅಂತ ನೋಡ್ತಾ ಇದ್ದೀರಲ್ಲ. ತೆಂಗಿನ ಹಾಲು ಹಾಕಿದ್ರೆ ಸ್ಪೆಷಲ್ ಟೇಸ್ಟ್ ಬರೋದು. ಆದ್ದರಿಂದ ಇವಾಗ ಹುಣಸೆ ನೀರು ನಾನು ಮಕ್ಕಳಿಂದ ಮಕ್ಳಿಗೆ ಮಾಡ್ತಾ ಇರೋದ್ರಿಂದ ಜಾಸ್ತಿ ಹುಣಸೆ ನೀರು ಹಾಕ್ಕೊತಾ ಇಲ್ಲ. ನೀವು ಒಂದು ಜಾಸ್ತಿ ಹುಳಿ ನಮಗಿಷ್ಟ, ಆ ಫ್ಲೇವರ್ ಇಷ್ಟ ಅಂದರೆ ಇನ್ನೂ ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡು ನೀವು ಎರಡು ಕಪ್ಪು ಹುಣಸೆ ನೀರು ಹಾಕ್ಕೊಬೋದು. ನಾನಿಲ್ಲಿ ಒಂದು ಕಪ್ ಹುಣಸೆ ನೀರು ಹಾಕ್ಕೊಂಡು ನಾರ್ಮಲ್ ನೀರು ಇನ್ನೂ ಒಂದೂವರೆ ಕಪ್ ಹಾಕ್ಕೊತಾ ಇದ್ದೀನಿ. ಇವಾಗ ನೋಡಿ ತೋರಿಸ್ತೀನಿ ನಿಮ್ಗೆ ಯಾವ ಥರ ನೀರು ನೀರು ಥರ ಇದೆ ಅಂತ. ಇದನ್ನು ನಾವು ಒಂದು ಹತ್ತು ನಿಮಿಷ ನಾವು ಕುದಿಯೋಕ್ಕೆ ಚೆನ್ನಾಗಿ ಮರಳಿಸ್ಕೊಬೇಕು. ಹತ್ತು ನಿಮಿಷ ಗಂಟ ನಾವು ಇದನ್ನು ಇದು ಮಾಡಬಾರ್ದು. ಸ್ವಲ್ಪ ಉಪ್ಪು ಹಾಕ್ಕೊಂಬಿಟ್ಟು ಒಂದು ಹತ್ತು ನಿಮಿಷ ನೀವು ಕುದಿಸ್ಕೊಂಡಿದ್ರೆ ಈ ಥರ ತಿಕ್ನೆಸ್ಗೆ ಬಂದಿರುತ್ತೆ. ನೋಡ್ತಾ ಇದ್ದೀರಲ್ಲ ಯಾವ ರೀತಿ ತಿಕ್ನೆಸ್ಗೆ ನಿಮಗೆ ಸಾರು ಬಂದಿದೆ ಅಂತ. ಈ ಥರ ಎಣ್ಣೆ ಎಣ್ಣೆ ಥರ ಎಲ್ಲ ಮಸಾಲೆ ಬಿಟ್ಕೊಬೇಕು. ಈ ಥರ ಆಯಿಲ್ ಆಯಿಲಿ ಥರ ನಾವು ಬಿಟ್ಕೊಂಡಿದ್ದ ತಕ್ಷಣ ಇವಾಗ ಏನು ಮಾಡಬೇಕು, ನಮ್ಮ ನೆಕ್ಸ್ಟು ಫಿಶ್ ಹಾಕ್ಕೊಬೇಕು. ತೋರಿಸ್ತೀನಿ ಒನ್ ಬೈ ಒನ್ ಫಿಶ್ ಯಾವ ಥರ ಹಾಕ್ಕೊಬೇಕು ಅಂತ. ನೋಡಿರಿ, ನಾನು ಮೀನು ತಲೆ ಹಾಕ್ಕೊತಾ ಇದ್ದೀನಿ.
ಒಂದು ಒಂದ್ರ ಪಕ್ಕ ಒಂದು ಹಾಕ್ಕೊಬೇಕು, ಮೇಲ್ಮೇಲೆ ಹಾಕ್ಕೊಬಾರ್ದು. ಹಾಕುವಾಗ ಸ್ವಲ್ಪ ಉರಿ ಬಂದು ಸಿಮ್ಮಲ್ಲಿ ಇಟ್ಬಿಟ್ಟು ನೀವು ಫಿಶ್ ಹಾಕ್ಕೊಬೇಕು. ನೋಡಿರಿ, ತೋರಿಸ್ತಾ ಇದ್ದೀನಿ ಯಾವ ರೀತಿ ನೀವು ಹಾಕ್ಕೊಬೇಕು ಅಂತ. ಧಾರಾಳವಾಗಿ ಐದರಿಂದ ಆರು ಜನನೇ ತಿನ್ಬೋದು ಸಾರು. ಇವಾಗ ನೀರು ನೀರು ಥರ ಇದೆಯಲ್ಲ, ಯಾವ ರೀತಿ ತಿಕ್ನೆಸ್ಗೆ ಬರುತ್ತೆ ಅಂತ ನೋಡಿರಿ. ಇವಾಗ ಹುಳಿ ಇರೋ ಮಾವಿನಕಾಯಿ ನಾನು ಹಾಕ್ಕೊತಾ ಇದ್ದೀನಿ. ಇದು ಹಾಕಿದ್ರೆ ಪರ್ಫೆಕ್ಟ್ ಟೇಸ್ಟಾಗಿರುತ್ತೆ. ಸೇಮ್ ಹಳ್ಳಿ ಸ್ಟೈಲಲ್ಲಿ ಹೆಂಗೆ ಮಾಡ್ತಾರೋ ಅದೇ ಥರನೇ. ಸಿಮ್ಮಲ್ಲಿ ಒಂದು ಐದು ನಿಮಿಷ ಬಿಡಬೇಕಷ್ಟೆ, ತಿರುಗಿಸಂಗಿಲ್ಲ, ಸೌಟೇನು ಪದೇ ಪದೇ ಆಡ್ಸಂಗಿಲ್ಲ. ಒಂದು ಐದು ನಿಮಿಷ ಆಗಿದೆ. ನೋಡಿದ್ರೆ ಯಾವ ರೀತಿ ಫಿಶ್ ಎಲ್ಲ ಬೆಂದಿದೆ ಅಂತ. ಒಂದು ದಿವಸ ಮುಂಚೆನೇ ನಾವು ಫಿಶ್ ಸಾರು ಮಾಡಿಬಿಟ್ಟು ಮಾರನೇ ದಿವಸ ತಿನ್ನುವಾಗಲೇ ಅಷ್ಟು ಟೇಸ್ಟಾಗಿರುತ್ತೆ. ಈ ರೀತಿ ನೀವು ಮೀನು ಸಾರು ಮಾಡಿ ನೋಡಿದ್ರೆ ಮಾಡಿದ ತಕ್ಷಣ ತಿನ್ನುವಾಗ ಅಷ್ಟು ಟೇಸ್ಟ್ ಕೊಡುತ್ತೆ. ಐದು ನಿಮಿಷ ಚೆನ್ನಾಗಿ ಕುದಿ ಬಂದಿದೆ. ಫಿಶ್ನ ಸುಮ್ಮನೆ ಲೈಟಾಗಿ ತಿರುಗಿಸ್ಬಿಟ್ಬಿಟ್ಟು ಕೊತ್ತಂಬರಿ ಹಾಕ್ಕೊಂಬಿಟ್ಟು ಕರಿಬೇವು ಸ್ವಲ್ಪ ಹಾಕಿ ಗ್ಯಾಸ್ ಆಫ್ ಮಾಡಿದ್ರೆ ಸರಿ. ಬಿಸಿ ಬಿಸಿಯಾಗಿರೋ ನಮ್ಮ ಹಳ್ಳಿ style fish curry masala ready ಆಗಿದೆ. ಇನ್ನು ತಿನ್ನೋದೊಂದೇ ಬಾಕಿ. ನೋಡೋದು ಮಾತ್ರ ಅಲ್ಲ, ಫಿಶ್ ತಂದಾಗ ಒಂದು ಎರಡು ಮೂರು ಪೀಸ್ ಎತ್ತಿಕ್ಬಿಟ್ಟು ಈ ಥರ ಒಂದ್ಸಲ ನೀವು ಟ್ರೈ ಮಾಡ್ಬೋದಲ್ಲ. ಹೆಂಗೋ ನೋಡೋದು ನೋಡ್ತೀರಾ, ಈ ಥರ ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ. ಮಾವಿನಕಾಯಿ ಎಲ್ಲ ಯಾವ ಥರ ಊರಿ ಹೆಂಗೆ ಇದಾಗಿದೆ, ಮತ್ತು ಫಿಶ್ಶೂ ಅಷ್ಟೇ, ಮತ್ತು ಸಾರು ತಿಕ್ನೆಸ್ಸು ಅಷ್ಟೇ. ನೀವು ಟ್ರೈ ಮಾಡಿ ನೋಡಿ. ಬಾಯ್.